ಶಿವಪ್ರಕಾಶಂ ಪಿಳ್ಳೆಗೆ ಶಿವಪ್ರಕಾಶ್ ಮಾನಾರ್ ಅಂತ ಹೇಳಿದ್ರು. ಅವನು ಶಿವಪ್ರಕಾಶ್ ಆಗಿ ಹೋಗ್ಬಿಟ್ಟ ಅವನು ಅಂತ ಹೇಳಿದ್ರು. ಅಂಟ್ಕೊಳ್ಳಿಲ್ಲ, ಅವನು ಬಿಟ್ಟು ಹೋಗ್ಬಿಟ್ಟ, ಸಂಸಾರ ಬಿಟ್ಟಿದ್ನಲ್ಲ ಅವನು, ಇವ್ರ ಜೊತೆಗಿದ್ದ. ಆದರೆ ಗಣಪತಿ ಶಾಸ್ತ್ರಿಗಳು ಇಷ್ಟೆಲ್ಲ ತಿಳ್ಕೊಂಡವರು ಕೂಡ ಅವ್ರ ಸಂಕಲ್ಪಗಳು ಬಹಳ ಪ್ರಬಲವಾಗಿದ್ವಲ್ಲ, ಅದು ಅವ್ರಿಗೆ ಹೇಗೆ ಸಾಧ್ಯ ಅಂತ ಕೇಳಿದರು. ಎಷ್ಟು ಚಂದದ ಮಾತಲ್ವಾ ಎರಡು ವ್ಯಕ್ತಿಗಳ ಬಗ್ಗೆ. ಇದ್ರ ಜೊತೆಗೆ ಪರದೇಶದ ಕೆಲವು ಶಿಷ್ಯರು ಬಂದರು ರಮಣ ಮಹರ್ಷಿಗಳ ಕಡೆಗೆ. ಎಲ್ಲಾರ್ದು ಹೇಳಕ್ ಹೋಗಲ್ಲ, ತುಂಬ ಟೈಮ್ ಆಗ್ತದೆ. ಒಂದಿಬ್ಬರ ಬಗ್ಗೆ ಹೇಳಬೇಕಾಗ್ತದೆ, ಬಹಳ ದೊಡ್ಡ ಕೆಲಸ ಮಾಡಿದವರು. ಹಂಫ್ರೀಸ್ ಅಂತ ಒಬ್ಬ ಮನುಷ್ಯ ಬರ್ತಾನೆ. ಹಂಫ್ರೀಸ್ ಅಂತ ಇಂಗ್ಲೆಂಡ್ನಿಂದ ಬಂದಂಥವನು. ಅವನು ಪೊಲೀಸ್ ಇಲಾಖೆಯಲ್ಲಿ ಅಸಿಸ್ಟೆಂಟ್ ಸೂಪರಿಂಟೆಂಡೆಂಟ್ ಆಗಿ ಬರ್ತಾನೆ. ಭಾರತಕ್ಕೆ ಬಂದವನು. ಅಧ್ಯಾತ್ಮದಲ್ಲಿ ಬಹಳ ಆಸಕ್ತಿ ಅವನಿಗೆ. ಅವನಿಗೇನೋ ಕೆಲವು ಸಿದ್ಧಿಗಳು ಆಗಿದ್ದು ಅಂತ ಬರೀತಾರೆ, ಅದರೊಳಗೆ ಏನು ಸಿದ್ಧಿ ಆಗಿದ್ದೋ ಗೊತ್ತಿಲ್ಲ. ಅವನೇನು ಉದ್ದೇಶ ಅಂದರೆ, ಭಾರತಕ್ಕೆ ಬಂದದ್ದೇ ಉದ್ದೇಶ ಅಂದರೆ, ಬಹಳ ಜನ ಸಿದ್ಧ ಪುರುಷರಿದ್ದಾರೆ, ಅವ್ರ ವ್ಯವಹಾರಗಳನ್ನು ನೋಡಬೇಕು, ಅವ್ರು ಹೇಗೆ ನಡ್ಕೋತಾರೆ ನೋಡಬೇಕು, ಅವ್ರ ಚರ್ಯಗಳನ್ನು ನೋಡಿ ಬರೀಬೇಕು ಅಂತ ಒಂದು ಆಸೆ ಅವನಿಗೆ. ಈ ಭಾರತಕ್ಕೆ ಬಂದಾಗ ಅರ್ಥ ಆಗ್ಬೇಕಲ್ಲ ಅಂತ ಒಬ್ಬ ನರಸಿಂಹಯ್ಯ ಅನ್ನೋರನ್ನ ತೆಲುಗು ಮೇಷ್ಟ್ರು ಇಟ್ಕೊಂಡಿದ್ದಂತೆ. ತೆಲುಗು ಕಲಿಸ್ಕೊಡು ನನಗೆ, ಜ್ಯೋತಿಷ್ಯ ಕಲಿಸು ಅಂತ. ತೆಲುಗು ಸಂಸ್ಕೃತ ಇದು ಜ್ಯೋತಿಷ್ಯ ಕಲಿತಿದ್ದಂತೆ. ಒಂದ್ಸಲ ಒಂದು ಕನಸಲ್ಲಿ ಅವನಿಗೆ ಒಂದು ಬೆಟ್ಟದ ಮೇಲೆ ಒಬ್ಬ ವ್ಯಕ್ತಿ ನಿಂತಿದ್ದಾನೆ, ಕೈಯಲ್ಲಿ ಕೋಲ್ ಹಿಡ್ಕೊಂಡು, ಕೋಪಿನ ಮಾತ್ರ ಉಟ್ಕೊಂಡಿದ್ದಾನೆ ಅಂತ ಕನಸಲ್ಲಿ ಬಂತು. ನರಸಿಂಹಯ್ಯ ಕೇಳಿದಂತೆ, ಕನಸು ಎರಡು ಸಲ ಬಂದಿದೆ ನನಗೆ, ಇಂಥವ್ರು ಯಾರಾದರೂ ಇದ್ದಾರಾ ಇಲ್ಲಿ ಅಂತ. ಹೌದು, ಅರುಣಾಚಲದಲ್ಲಿ ಇದ್ದಾರೆ, ರಮಣ ಮಹರ್ಷಿಗಳಿದ್ದಾರೆ, ಅವ್ರು ಹೀಗೆ ಇರ್ತಾರೆ ಅಂತ. ಅವ್ರು ನೋಡ್ಬೇಕಲ್ಲ ನಾನು ಹಾಗಾದ್ರೆ ಅಂತ ಕರ್ಕೊಂಡು ಹೋದ್ರು. ಅಲ್ಲಿ ಮೇಲೆ ಹೋಗಿ ಫಸ್ಟ್ ಪ್ರಶ್ನೆ ಕೇಳಿದ್ದಾತ ರಮಣ ಮಹರ್ಷಿಗಳು ಕೇಳಿದ್ದು, ಭಗವಾನ್ ನಾನು ಜಗತ್ತಿಗೆ ಏನಾದರೂ ಸಹಾಯ ಮಾಡ್ಬೇಕಂದ್ಕೊಂಡಿದ್ದೀನಿ, ಏನ್ ಮಾಡ್ಲಿ ಸಹಾಯ ಅಂತ ಕೇಳ್ದ. ಎಂಥ ಮಾತು ನೋಡ್ರಿ, ಒಂದು ಜಗತ್ತಿಗೆ ಏನಾದರೂ ಕೊಡ್ಬೇಕ, ಏನ್ ಕೊಡ್ಲಿ ಅಂತ ಕೇಳಿದ. ಅವ್ರು ಎಷ್ಟು ಉತ್ತರ ಚಂದ ಕೊಡ್ತಾರೆ, ಮೊದಲು ನೀನು ಉದ್ಧಾರ ಮಾಡ್ಕೋ, ಆಮೇಲೆ ಜಗತ್ತು ಉದ್ಧಾರ ಮಾಡೋಣಂತೆ. ಎಷ್ಟು ಸುಲಭ ನೋಡಿ, ಉದ್ಧಾರ ಏನು ಆತ್ಮನ ಆತ್ಮನ, ಮತ್ತೊಂದು ಬೇರೆ ಹಾದಿ ಇಲ್ಲ. ನೀನು ಉದ್ಧಾರ ನೀನು ಮಾಡ್ಕೊಳ್ಳಯ್ಯ ಮೊದಲು, ಆಮೇಲೆ ಅದರಿಂದ ನೀವು ಉದ್ಧಾರ ಆದ್ರೆ ಜಗತ್ತು ಉದ್ಧಾರ ಆದಂಗಾಯ್ತು ಅಂತ ಹೇಳಿದ್ರು. ಮತ್ತೆ ಕೇಳಿದ, ಅವನ ಆಸೆಗಳು ಹೆಂಗಿದ್ದ ನೋಡಿ, ಭಗವಾನ್ ಕೃಷ್ಣ ಮತ್ತು ನಮ್ಮ ಯೇಸು ಕ್ರಿಸ್ತ ಮಾಡಿದಂಥ ಪವಾಡಗಳನ್ನು ನಾನು ಮಾಡಬಹುದಾ ಅಂತ ಕೇಳಿದ. ಇದು ನನಗೆ ಯಾಕೆ ಈ ಪ್ರಶ್ನೆ ತಗೊಂಡೆ ಇದ್ರೊಳಗೆ ಅಂತಂದ್ರೆ, ನಮ್ಮಲ್ಲೂ ಕೆಲವು ಭ್ರಮೆಗಳಿದ್ದಾವೆ ಅಂತ ಅದಕ್ಕೋಸ್ಕರ ಹೇಳಿದೆ ಇದನ್ನು. ಪವಾಡ ಮಾಡಬಹುದಾ ಅಂತ. ರಮಣರು ಹೇಳಿದಂಥ ಮಾತು ಸಾರ್ವಕಾಲಿಕವಾಗಿ ಮನನೀಯವಾದಂಥ ಮಾತು. ಅವ್ರು ಹೇಳ್ತಾರೆ, ಯಾರು ಸದಾ ಪರಮಾತ್ಮನನ್ನ ಧ್ಯಾನಿಸ್ತಾ ತನ್ನ ವ್ಯಕ್ತಿತ್ವವನ್ನ ಪರಮಾತ್ಮ ಅನ್ನುವಂಥ ಸಾಗರದೊಳಗೆ ಕರಗಿಸಿ ಬಿಡ್ತಾನೋ, ಆಗ ಅವನು ಬಾಯಿ ತೆಗೆದಾಗೆಲ್ಲ ಅಪ್ರಯತ್ನವಾಗಿ ಭಗವಂತನ ಮಾತೇ ಬರ್ತದೆ. ಎಷ್ಟು ಚಂದದ ಮಾತು ನೋಡಿ ಅದು. ತನ್ನ ವ್ಯಕ್ತಿತ್ವವನ್ನ ಪರಮಾತ್ಮ ಅನ್ನುವಂಥ ಸಾಗರದೊಳಗೆ ಕರಗಿಸ್ಕೊಂಡ್ಬಿಡ್ತಾನೋ.
ಕರಗಿಸ್ಕೊಂಡು ಬಿಟ್ಟಾಗ ಅವನು ಏನು ಮಾತಾಡಿದ್ರು ಅವನ ಮಾತಾಗೋದಿಲ್ಲ, ಪರಮಾತ್ಮನ ಮಾತೇ ಆಗ್ಬಿಡ್ತದೆ. ಮತ್ತು ಅವನ ಕೈ ಎತ್ತಿದ್ರೆ ಅವನ ಕೈ ಮೂಲಕ ಪವಾಡಗಳು ಪ್ರವಹಿಸ್ತವೆ. ನಿಂದಲ್ಲ ಅದು, ಅವಂದದು. ಆದ್ರೆ ಮೊದಲು ವ್ಯಕ್ತಿತ್ವ ಕರಗಿಸ್ಕೊಳ್ಳೋ ಕೆಲಸ ನೀ ಮಾಡು. ಈಗ ನೀರೊಳಗೆ ನಾನು ಸಕ್ಕರೆ ಹಾಕಿದರೆ ಕರಗಿಬಿಡ್ತದೆ ಪೂರ್ತಿ. ನಾ ನೀರಿನ ಅಂಶ ಯಾವ ಭಾಗದಿಂದ ತಗೊಂಡ್ರು ಕೂಡ ಸಿಹಿನೇ ಸಿಗುತ್ತೆ, ಉಪ್ಪು ಹಾಕಿದ್ರೆ ಉಪ್ಪೇ ಸಿಗತ್ತೆ. ಆದ್ದರಿಂದ ನಾನು ಕರಗಿಸ್ಕೋಬೇಕು ವ್ಯಕ್ತಿತ್ವ. ಕರಗಿಸ್ಕೊಂಡಾಗ ನಾನು ಆ ನೀರೇ ಆಗ್ಬಿಡ್ತೀನಿ ಹೊರತಾಗಿ ನಾನು ಬೇರೆ ಆಗಿ ಉಳ್ಕೊಳ್ಳಲ್ಲ. ನಾನು ಕಲ್ಲಾಗಿ ಕೂತ್ಕೊಂಡಿದ್ರೆ ಕಲ್ಲು ಬೇರೆ, ನೀರು ಬೇರೆ. ನನ್ನ ವ್ಯಕ್ತಿತ್ವ ಯಾವಾಗಲೂ ಪರಮಾತ್ಮನಿಂದ ಬೇರೆ ಆಯಿತು. ಆದ್ರೆ ನನ್ನ ಕಡೆ ಸಾಧ್ಯ ಇಲ್ಲ. ಪವಾಡಗಳನ್ನ ವಿಚಾರ ಮಾಡಬೇಡ ನೀನು. ಮುಂದೆ ಚಂದ ಹೇಳ್ತಾರೆ ಅವರು, ಈ ಅತೀಂದ್ರಿಯ ಪ್ರಸಂಗಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡ. ಇದ್ರ ಬಹಳ ಕೇಳಿಸ್ಕೋಬೇಕ್ರಿ ಸ್ಪಷ್ಟವಾಗಿ. ನಾವು ನಮಗೆ ಭ್ರಮೆಗಳಿದ್ದಾವೆ ಕೆಲವೊಂದು. ಈ ಪವಾಡಗಳನ್ನು ಮಾಡೋರು ದೊಡ್ಡ ಗುರುಗಳು ಅಂತ ಅವ್ರು ಹೇಳ್ತಾರೆ. ಪವಾಡಗಳು ಮುಖ್ಯ ಅಲ್ಲ, ಅತೀಂದ್ರಿಯ ಬಗ್ಗೆ ನಂಬೇಡ ಅದನ್ನು. ಇಂಥ ಪ್ರಯೋಗ ಬೇಕಾದಷ್ಟಿದ್ದಾವೆ. ಪವಾಡಗಳಕ್ಕಿಂತ ಹೆಚ್ಚಿನ ಶಾಂತಿ ಸಿಗೋದು ನಿನಗೆ ಮನಸ್ಸಿನ ಶಾಂತಿಯಿಂದ ಸಿಗಬೇಕಾದದ್ದು. ದೀರ್ಘಕಾಲದ ಪ್ರಾರ್ಥನೆ, ಇದರಿಂದ ಯಾರಾದರೂ ಪವಾಡಗಳನ್ನು ಪಡ್ಕೊಂಡವನು ಮಾತ್ರ ಗುರು ಅಂತ ತಲೆಗೆ ಬಂದಿದ್ರೆ ತೆಗೆದು ಹಾಕೋದನ್ನ. ನಿಜವಾದ ಗುರುವಿಗೆ ಅವ್ರು ಹೇಳ್ತಾರೆ, ನಿಜವಾದ ಗುರುವಿಗೆ ಪವಾಡಗಳ ಅವಶ್ಯಕತೆ ಇಲ್ಲ. ಎಷ್ಟು ದೊಡ್ಡ ಮಾತ್ರ ಇದು. ನಾವೇನು ಅನ್ಕೋತೀವಿ, ದೊಡ್ಡವರು ಅಂತ ದೊಡ್ಡ ಪವಾಡ ಮಾಡಿದ್ರು ದೊಡ್ಡವರು ಅನ್ಕೋತೀವಿ. ಹಾಗಲ್ಲ, ಪವಾಡಗಳು ಬೇಕಿಲ್ಲ ಅಂತವ್ರು. ಯಾಕೆ ಬೇಕದು? ಸಣ್ಣ ಸಣ್ಣ ಸಿದ್ಧಿಗಳು, ಈ ಸಿದ್ಧಿಗಳಿಂದ ಕಳ್ಕೋಬಾರ ಶಕ್ತಿಗಳನ್ನ. ಇದ್ರೊಳಗೆ ಶಕ್ತಿ ಕಳ್ಕೊಂಡ್ಬಿಟ್ರೆ ನಿಜವಾದ ಶಕ್ತಿ ಪರಮಶಾಂತಿ ಪಡ್ಕೋಬೇಕಾದ ಪಡ್ಕೊಳ್ಳೋದೇ ಇಲ್ಲ, ನೀವು ಬಿಟ್ಕೊಂಡ್ಬಿಡ್ತೀರಿ ಅಂತ. ಆದ್ರಿಂದ ಧರ್ಮ ಯಾವುದೇ ಆಗಿರಲಿ, ಅವ್ರು ಹೇಳೋ ಮಾತು, ನೀವು ಕ್ರಿಸ್ತ ಆಗ್ಬೋದು, ಕೃಷ್ಣ ಆಗ್ಬೋದು, ಧರ್ಮ ಯಾವುದೇ ಆಗಿರಲಿ, ಅದು ನಮ್ಮನ್ನು ಒಂದು ಬಿಂದುವಿನವರೆಗೆ ಮಾತ್ರ ಕರ್ಕೊಂಡು ಹೋಗುತ್ತೆ. ಅದಾದ ಮೇಲೆ ನಿಜವಾದ ಜ್ಞಾನದ ಕಾರ್ಯ ಶುರು. ಅಲ್ಲಿ ಕೃಷ್ಣನೂ ಇಲ್ಲ, ಯೇಸು ಕ್ರಿಸ್ತಾನೂ ಇಲ್ಲ. ಅಲ್ಲಿ ಇರುವಂಥದ್ದು ಮನಸ್ಸಿನ ಪರಮಶಾಂತಿ. ಪರಮಶಾಂತಿಗೆ ವ್ಯಕ್ತಿ ಬೇಕಾಗಿಲ್ಲ, ಕೃಷ್ಣ ಬೇಕಾಗಿಲ್ಲ, ಯೇಸು ಕ್ರಿಸ್ತ ಬೇಕಾಗಿಲ್ಲ, ದಾಟಬೇಕದನ್ನು. ಅಲ್ಲಿ ಜ್ಞಾನದ ಕಾರ್ಯ ಶುರು ಆಗ್ತದೆ. ಆ ಜ್ಞಾನ ನಮ್ಮ ಪೂರ್ವ ಸಂಸ್ಕಾರಗಳನ್ನು ನಾಶ ಮಾಡ್ತದೆ. ವಸ್ತುಗಳು ಮತ್ತು ವಸ್ತುಗಳನ್ನು ಕಾಣಿಸ್ದೇನೆ ಪ್ರತಿಯೊಂದು ಪರಮಾತ್ಮನ ರೂಪ ಅಂತ ಕಾಣಿಸೋಕೆ ಶುರು ಆಗುತ್ತೆ. ಅದನ್ನು ಹುಡ್ಕೋಕೆ ಹೋಗು ನೀನು, ಅದು ಪವಾಡ ಆಗಲಿ ನಿನ್ನ ಮನಸ್ಸೊಳಗೆ, ಹೊಸ ಪವಾಡಗಳನ್ನು ಮಾಡಬೇಡ ಅಂತ ಹೇಳಿದರು. ಅವರು ಮಾತನ್ನು ಹೇಳ್ತಾರೆ, ನಮ್ಮ ಮನಸ್ಸನ್ನ ಮುಸುಕಿರುವಂತಹ ಜಗತ್ತನ್ನು ನಾವು ತೆಗೆದು ಹಾಕಿದಾಗ ಮಾತ್ರ ಪರಮಾತ್ಮನ ಬೆಳಕು ಕಾಣಿಸುತ್ತೆ ಅಂತ. ನಮ್ಮದು ಉಪನಿಷತ್ ಮಾತು ಅದೇ ಅಲ್ಲೇನ್ರಿ ಅದು? ಹಿರಣ್ಮಯೇನ ಪಾತ್ರೇಣ ಸತ್ಯಶಾಪಿ ಹಿತಂ ಮುಖಂ. ಪಾತ್ರೆ ಬಂಗಾರದ್ದಿದೆಯಪ್ಪ, ಮೇಲೆ ಸತ್ಯ ಕೆಳಗಿದೆ, ಬಂಗಾರದ ಪಾತ್ರೆ ಮೇಲೆ ಮುಚ್ಕೊಂಡ್ಬಿಟ್ಟಿದೆ. ಭೂಷಣ್ಣ ಅದನ್ನ ತೆಗಿಯಪ್ಪ ಮಾರ, ತೆಗೆದ ಸತ್ಯ ದರ್ಶನ ಆಗಲಿ ನನಗೆ ಅಂತ ಹೇಳುವಂಥದ್ದು ಅಲ್ಲಿ ಹೇಳ್ತಾರೆ. ತೆಗಿಬೇಕಾದ ಮೊದಲು. ಮನುಷ್ಯ ಯಾವತ್ತು ನಾನು ಬಂಧಿತನಲ್ಲ ಅಂತ ತಿಳ್ಕೊಂಡಾಗ ಮಾತ್ರ ಸ್ವಾತಂತ್ರ್ಯ ಸಿಗುವಂಥದ್ದು. ಬಹಳ ಚೆನ್ನಾಗಿದೆ ಇದು ಉಪನಿಷತ್ ಮಾತುಗಳೇ ಇದು ಪೂರ್ತಿ. ಅದಕ್ಕೆ ರಮಣೋಪನಿಷತ್ ಅಂತ ಕರೆಯೋದು ನಾವು. ಉಪನಿಷತ್ತುಗಳನ್ನು ಓದ್ಲಿಕ್ಕಿಲ್ಲ, ಅವ್ರು ಓದಿರ್ಲಿಕ್ಕಿಲ್ಲ, ಆದ್ರೆ ಮಾತಾಡಿದ್ದೆಲ್ಲ ಉಪನಿಷತ್ತಾಯ್ತು. ಅವ್ರು ಹೇಳುವಂಥ ಮಾತು ಉಪನಿಷತ್ ಮಾತೇ ಅದು. ಎಲ್ಲಿವರೆಗೂ ಬಂಧನ ಇದೆ ಅನ್ಕೋತೀಯೋ ಅಲ್ಲಿವರೆಗೂ ಬಂಧನ ಇದೆ.
ಬಂಧನ ಇರಲೇ ಇಲ್ಲ ಅಂತ ತಿಳ್ಕೊಳ್ಳೋದು ಮೋಕ್ಷ ಅಂತ. ಮೋಕ್ಷ ಅಂದ್ರೆ ಬಂಧನ ಇರಲಿಲ್ಲ ಅಂತಲ್ಲ, ಬಂಧನ ಇರಲೇ ಇಲ್ಲ ನನಗೆ ತಿಳ್ಕೊಳ್ಳೋದು, ಮುಕ್ತನಾಗಿರ್ಬೇಕಾದದ್ದು ಅಂತ ಹೇಳ್ತಾರೆ. ದೇಹ ಮತ್ತು ಮನಸ್ಸುಗಳು ಆತ್ಮನ ಎರಡು ಉಪಕರಣಗಳು. ಹಂಫ್ರೀಸ್ ಹೇಳಿದ್ದದು. ಇವನು ಎರಡು ತೊಗೊಂಡು ಹೋಗ್ಬಿಡಪ್ಪ ಸಾಕು ನಿನಗೆ. ದೇಹ ಮತ್ತು ಮನಸ್ಸು ಅಂತ ಏನಿದ್ದಾವೆ ಆತ್ಮನ ಉಪಕರಣಗಳು. ಅದನ್ನು ಸರಿಯಾಗಿ ಬಳಸ್ಕೊಂಡಾಗ ಮಾತ್ರ ಅದು ಕಾಣಿಸುತ್ತೆ. ಅದನ್ನೇ ಜಾಸ್ತಿ ಬಳಸ್ಕೊಂಡು ಕೂತ್ಕೊಂಡ್ರೆ ಆತ್ಮ ಕಾಣಿಸಲ್ಲ. ಆ ಹಂಫ್ರೀಸ್ ಅನ್ನೋನು ವಾಪಸ್ ಇಂಗ್ಲೆಂಡಿಗೆ ಹೋದಂತೆ ಹೋಗ್ಬಿಡ್ತಾನ. ಅನುಭವಗಳನ್ನು ಇಂಟರ್ನ್ಯಾಷನಲ್ ಸೈಕಿಕ್ ಗ್ಯಾಜೆಟ್ ಅದರೊಳಗೆ ಪಬ್ಲಿಷ್ ಮಾಡಿದ. ಮೊಟ್ಟ ಮೊದಲ ಮನುಷ್ಯ ಮಾಡಿದ್ರಿಂದ ಇಡೀ ಪಾಶ್ಚಿಮಾತ್ಯ ಜಗತ್ತಿಗೆ ರಮಣ ಮಹರ್ಷಿಗಳ ಸಾಧನೆ ಗುರಿ ಎಲ್ಲ ಗೊತ್ತಾಯಿತು ಜಗತ್ತಿಗೆಲ್ಲ. ಇನ್ನೊಬ್ಬ ವ್ಯಕ್ತಿ ಬಂದ, ಅವನ ಬಗ್ಗೆ ಸ್ವಲ್ಪ ಹೇಳಿ ಮುಗಿಸ್ತೇನೆ ನಾನು. ಪಾಲ್ ಬ್ರಂಟನ್ ಅಂತ. ಇದು ಬಹಳ ದೊಡ್ಡ ಮನುಷ್ಯ, ಇದ್ರ ಬಗ್ಗೆ ತಮ್ಗೆ ಗೊತ್ತಿರಬೇಕು. ಪಾಲ್ ಬ್ರಂಟನ್ ಅಂತ ಹೇಳಿ ಬ್ರಿಟಿಷ್ ಪತ್ರಕರ್ತ, ಲೇಖಕ ಮತ್ತು ಬಹುದೊಡ್ಡ ಬುದ್ಧಜೀವಿ, ದೊಡ್ಡ ಬರಹಗಾರ. ಅವನು ಎಷ್ಟರ ಮಟ್ಟಿಗೆ ಅಂದರೆ ನ್ಯೂಯಾರ್ಕಲ್ಲಿ ಪಾಲ್ ಬ್ರೌಂಟನ್ ಫೌಂಡೇಶನ್ ಅಂತ ಇದೆ. 1952ರಿಂದ ಅವನ ಬರಹಗಳನ್ನು 16 ಸಂಪುಟಗಳಲ್ಲಿ ಪಬ್ಲಿಷ್ ಮಾಡಿದ್ದಾರೆ. 16 ವಾಲ್ಯೂಮ್, 16 ವಾಲ್ಯೂಮ್ಸ್ ಅವನು ಪಾಲ್ ಬ್ರಂಟನ್ ರೈಟಿಂಗ್ ಅಂತ ಅಂಥ ಬರಹಗಾರ. ಅದರೊಳಗೆ ಅವನೊಂದು ಆರ್ಟಿಕಲ್ ಪುಸ್ತಕ ಬರೆದಿದ್ದಾನೆ, a search in secret India ಅಂತ, a search in secret India ಅಂತ. ಅದರೊಳಗೆ ಒಂದು ದೊಡ್ಡ ಚಾಪ್ಟರನ್ನು ಅರುಣಾಚಲ್ ಬಗ್ಗೆ ಬರೆದಿದ್ದಾನೆ, the hill of the holy beacon ಅಂತ, the hill of the holy beacon ಅಂತ ರಮಣಾಶ್ರಮ ಬಗ್ಗೆ ಬರೆದಿದ್ದಾನೆ. ಆ ಗ್ರಂಥ ಇವತ್ತಿಗೂ ಅತ್ಯಂತ ಜನಪ್ರಿಯವಾದಂಥ ಗ್ರಂಥ ಅದು, ಸಾಕಷ್ಟು ಜನರು ಮುಟ್ಟಿದಂಥದ್ದು. ಆತ ದಕ್ಷಿಣ ಭಾರತಕ್ಕೆ ಬಂದ. ಅವನು ತುಂಬ ಮೆಚ್ಚುಗೆ ಆದಂದ್ರೆ ಕಂಚಿ ಸ್ವಾಮಿಗಳದ್ದು, ಕಂಚಿ ಆಚಾರ್ಯರ ಬಗ್ಗೆ ಬಹಳ ಗೌರವ ಆತನಿಗೆ. ಅವ್ರು ನೋಡಬೇಕು ಅಂತ ಹೋದ. ಹೋಗ್ಬೇಕಾದ್ರೆ ದಾರಿಲಿ ಒಬ್ಬ ಹುಡುಗ ಸಿಕ್ಕ, ಸುಬ್ರಹ್ಮಣ್ಯ ಅಂತ ಸಿಕ್ಕ. ಇನ್ನು ಮಾತಾಡ್ಸ್ತಾ ಇದ್ದ, ಎಲ್ಲಿ ಹೋಗ್ತಿದ್ದೀರಿ? ಕಂಚಿಗೆ ಹೋಗ್ತಿ. ಮತ್ತೆ ಎಲ್ಲಿ ಹೋಗ್ತೀರಿ? ನೋಡ್ತಾ ಇದ್ದೀರಿ ಸಿದ್ಧಿಗಳು ಎಲ್ಲೆಲ್ಲಿದ್ದಾಗ ಹೋಗ್ತೀನಿ ಅಂತ. ನೀವು ರಮಣಾಶ್ರಮ ಬರಬೇಕು, ನಮ್ಮ ಗುರುಗಳು ಹೆಂಗಿದ್ದಾರೆ. ಇವನು ಸುಬ್ರಹ್ಮಣ್ಯ ರಮಣ ಮಹರ್ಷಿಗಳ ಶಿಷ್ಯ. ಇವನು ತುಂಬ ವರ್ಣನೆ ಮಾಡಿ ಬರಲೇಬೇಕು ನೀವು ಅಂತೆಲ್ಲ ಹೇಳಿದ. ಅವನಿಗೆ ಆಸಕ್ತಿ ಇಲ್ಲ, ಸುಮ್ಮನೆ ಹೇಳ್ತಾನೆ ಇವನೇನೋ ಅಂತ ಆಸಕ್ತಿ ಇರಲಿಲ್ಲ. ಕಂಚಿ ಸ್ವಾಮಿಗಳ ಹತ್ರ ಹೋದ್ರು. ಅವ್ರ ಹತ್ರ ಮಾತಾಡ್ತಿರ್ಬೇಕಾದ್ರೆ ಅವ್ರು ಹೇಳಿದಂತೆ, ನಾನು ಸನ್ಯಾಸ ಅಂತೂ ಕೊಡೋಕೆ ಸಾಧ್ಯ ಇಲ್ಲ ನಿನಗೆ, ನನ್ನ ಕೆಲಸ ಬೇರೆ ಇದೆ, ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರು. ಒಂದು ಮಾತು ಕಂಚಿ ಶ್ರೀಗಳು ಬಹಳ ಚಂದ ಹೇಳ್ತಾರೆ. ನಾನೊಬ್ಬ ಸಾಧಕರು ನೋಡಬೇಕು ಅಂತಿದ್ದೇನೆ, ಸಾಕಷ್ಟು ಜನ ಸಣ್ಣ ಪುಟ್ಟ ಸಾಧನೆ ಮಾಡಿದವ್ರನ್ನ ಕಂಡಿದ್ದೀನಿ, ನಿಜವಾಗ್ಲೂ ಆತ್ಮಜ್ಞಾನಿಯಾದಂಥ ಸಾಧಕರು ನೋಡಬೇಕು ಅಂತ ನನ್ನ ಆಸೆ ಇದೆ, ನಿಮಗೆ ಯಾರಾದರೂ ಗೊತ್ತಿದ್ದಾರಾ ಅಂತ ಕಂಚಿ ಶ್ರೀಗಳನ್ನು ಕೇಳಿದಾಗ ಅವ್ರು ಹೇಳೋದು ಇದ್ದಾರೆ, ನನಗೆ ಗೊತ್ತಿದ್ದವ್ರು ಇದ್ದಾರೆ. ಅವ್ರು ಹೇಳಿದ ಮಾತು ಎಷ್ಟು ಚಂದ ಇದೆ ನೋಡಿ. ಅವರ ವಿಚಾರ ನಾನು ಬಲ್ಲೆ, ಅವರು ಬಹಳ ಮೇಲು ನೆಲೆಯ ಜ್ಞಾನಿಗಳು, ಮೇಲು ನೆಲೆಯ ಜ್ಞಾನಿಗಳು, ಅವರನ್ನು ಮಹರ್ಷಿ ಎಂದು ಕರೀತಾರೆ, ಅವರು ಇರೋದು ಅರುಣಾಚಲ ಎಂಬ ಪವಿತ್ರ ಗಿರಿಯ ಮೇಲೆ ಅಂತ ಹೇಳಿದ್ರಂತೆ. ತಕ್ಷಣ ನೆನಪಾಯ್ತು, ಸುಬ್ರಹ್ಮಣ್ಯ ಇದನ್ನೇ ಹೇಳ್ತಿದ್ನಲ್ಲ ಅವನು.
ಆಯಿತು, ಅಲ್ಲಿ ಹೋಗಿ ಬರ್ತೀನಿ. ಅವ್ರು ಮತ್ತೆ ಹೇಳಿದಂತೆ ಕಂಚಿ ಸ್ವಾಮಿಗಳು, ಅವರನ್ನು ಕಾಣದೆ ಹೋಗಬೇಡಿ. ನೋಡಿ ಎಷ್ಟು ಚೆನ್ನಾಗಿದೆ ಇದು, ಇದು ಇದು ದೊಡ್ಡತನ ಅಂತ ಹೇಳೋದು. ಅವರು ಪರ್ವತದ ಶಿಖರ, ಅದನ್ನು ಜ್ಞಾನ ಶಿಖರ. ಅವ್ರು ಇನ್ನೊಬ್ಬರ ಬಗ್ಗೆ ಹೇಳ್ತಾರಲ್ಲ, ಹೋಗ್ಬೇಕು, ತಪ್ಸ್ಕೋಬೇಡಿ ನೀವು, ಅವ್ರನ್ನ ಕಾಣದೆ ಹೋಗಬೇಡಿ, ನಿಮಗೆ ಏನು ಬೇಕಾಗಿದೆಯೋ ಅಲ್ಲಿ ಮಾತ್ರ ಸಿಗ್ತದೆ ಅಂತ ಹೇಳಿದ್ರಂತೆ. ನಿಮಗೇನು ಬೇಕಾದ್ರೆ ಮಾತ್ರ ಸಿಗ್ತದೆ ಅಂತ ಹೇಳಿದರು. ತಕ್ಷಣ ಸುಬ್ರಹ್ಮಣ್ಯ ಬಂದ, ಕರೆಸಿದ್ರು. ಅವ್ನು ಕರ್ಕೊಂಡು ಹೋದ್ರ ಮೇಲೆ ಮೇಲೆ ಹೋಗಿ ಕೂತ್ ನೋಡಿದಾಗ ಧ್ಯಾನದಲ್ಲಿ ಕೂತಿದ್ದಾರೆ. ಕೋಪಿನ ಮಾತ್ರ ಧರಿಸಿದಂಥ ತಾಮ್ರವರ್ಣದ ಸುಮಾರು 40 ವರ್ಷ ಇರಬೇಕು ವಯಸ್ಸಾವಾಗ ರಮಣರಿಗೆ, ಅತ್ಯಂತ ಪ್ರಭಾವಶಾಲಿ ವ್ಯಕ್ತಿತ್ವವನ್ನು ಕಂಡ. ಅವ್ರ ಕಣ್ಣು ತೆಗೆದಿತ್ತು, ಯಾರನ್ನೂ ನೋಡ್ತಿರ್ಲಿಲ್ಲ. ಇದು ಬಹಳ ಗಮನಿಸಬೇಕು. ಆ ಧ್ಯಾನದಲ್ಲಿ ಕಣ್ಣು ತೆಗೆದಿದ್ದಾರೆ, ಯಾರೂ ನೋಡ್ತಾ ಇಲ್ಲ, ಇಲ್ಲೋ ದೂರದ ದಿಗಂತದಲ್ಲಿ ನೆಟ್ಟಿದ್ದಾರೆ. ಒಂದು ತಾಸಾದರೂ ಹಾಗೆ ಕೂತಿದ್ರಂತೆ. ಇವನೇನೋ ಪ್ರಶ್ನೆ ಪತ್ರಕರ್ತ ಅಲ್ಲ ಇವನು, ಪಟ್ಟಿ ಮಾಡ್ಕೊಂಡು ಹೋಗಿದ್ದಾನೆ ಏನೇನು ಪ್ರಶ್ನೆ ಕೇಳಬೇಕು ಅಂತ ಪಾಲ್ ಬ್ರಂಟನ್. ಹೀಗೆ ಕೂತಾಗ ಅವ್ರ ಕಣ್ಣು ನೋಡ್ತಾ ಇದ್ದಾನೆ, ಇವನು ನೋಡ್ತಾ ಇಲ್ಲ, ಅವರು ಎಲ್ಲೋ ನೋಡ್ತಾ ಇದ್ದಾರೆ. ಇವನು ಗೊತ್ತಿಲ್ಲದ ಹಾಗೆ ಅವನ ಮನುಷ್ಯದಲ್ಲಿ ಏನೇನು ಪ್ರಶ್ನೆಗಳಿತ್ತೋ ಅದಕ್ಕೆ ಪರಿಹಾರಗಳು ತಾನೇ ಸಿರೋಕ್ ಶುರು ಆಯ್ತು ಅವನಿಗೆ. ಮುಗಿದೊತ್ತೆ ಸುಬ್ರಹ್ಮಣ್ಯ ಕೇಳಿದ, ಅವ್ರ ಕಣ್ಣು ತೆಗಿತಾರೆ ಈಗ, ಪ್ರಶ್ನೆ ಕೇಳಿ ಪ್ರಶ್ನೆ ಕೇಳಿ ಅಂದ. ನನ್ನ ಪ್ರಶ್ನೆ ಏನೂ ಇಲ್ಲ ಅಂತ ಅವ್ನು ಮುಗಿತ, ನನ್ನ ಪ್ರಶ್ನೆ ಎಲ್ಲ ಮುಗಿದು ಹೋಯ್ತೇನೋ, ಹತ್ರ ಮಾತಾಡ್ಬೇಕಷ್ಟೇನೆ ಅಂತ, ಸುಮ್ಮನೆ ಮಾತಾಡಬೇಕು ಅಂತ. ಎಲ್ಲ ಮುಗಿದ್ಮೇಲೆ ಮಧ್ಯಾಹ್ನ ಊಟ ಆದ್ಮೇಲೆ ಹೋಗಿ ಪಾಲ್ ಬ್ರಂಟನ್ ಕೂತ್ಕೋತಾನೆ. ಇದು ದಯವಿಟ್ಟು ಗಮನಿಸಬೇಕು, ಮಾತೇ ಇಲ್ಲ ರೀ. ನಮ್ಮ ರಮಣ ಮಹರ್ಷಿಗಳಿಗೆ ಮತ್ತು ಪಾಲ್ ಬ್ರಂಟನ್ಗೆ ಮಾತೇ ಇಲ್ಲ, ಆದರೂ ಸಂವಹನ ಆಯ್ತಲ್ಲ ಹೇಗೆ? ಅದಕ್ಕೆ ಇಂಗ್ಲೀಷಲ್ಲಿ ಹೇಳ್ತಾರೆ, this not communication, this is communion, communion between the master and a disciple ಅಂತ. 2-3 ಕಡೆ ಮಾತ್ರ ಅದು ನನ್ನ ಇತಿಹಾಸದಲ್ಲಿ ನೋಡೋಕೆ ಸಿಕ್ಕಿದ್ದು, ನನಗೆ ಸಿಕ್ಕಿದ್ದು, ಇನ್ನು ದೊಡ್ಡದಿರ್ಬೋದು. ಮೊದಲೇದು ನಾನು ಜೇಸಸ್ ಕ್ರೈಸ್ಟ್ ಅಂಡ್ ಆಂಡ್ರಿಯಾಸ್, ಯೇಸು ಕ್ರಿಸ್ತ ಒಬ್ಬ ಮೀನ ಹಿಡಿಯೋಕೆ ಕೂತಿದ್ದಾನೆ ಹುಡುಗ, ಬಲೆ ಹಾಕಿ ಕೂತಿದ್ದಾನೆ. ಇಡೀ ದಿವಸ ಕೂತ್ರು ಒಂದು ಮೀನ ಬಿದ್ದಿಲ್ಲ ಬಲೆಯಲ್ಲಿ, ಸುಮ್ಮನೆ ಕೂತಿದ್ದ. ಯಾರೋ ಹೆಗಲ ಮೇಲೆ ಕೈ ಇಟ್ಟಂಗಾಯ್ತು. ತಲೆ ಎತ್ತು ನೋಡಿದ, ಒಬ್ಬ ಹುಡುಗ, 28-29 ವರ್ಷ ಹುಡುಗ, ಉದ್ದವಾದ ಗಡ್ಡ, ಕಣ್ಣಲ್ಲಿ ಆಕಾಶದಂಥ ಪ್ರೀತಿ, ಕರುಣೆ. ಅವನು ಹೇಳಿದಂತೆ, how long do you catch fish, come with me, I will teach you how to catch men. ಎಷ್ಟೋ ಮೀನ ಹಿಡಿತಿ ಬಾಪ, ನನ್ನ ಜೊತೆಗೆ ಮನುಷ್ಯರನ್ನ ಹೇಗೆ ಹಿಡಿಬೇಕು ಕಲಿಸ್ಕೊಡ್ತೀನಿ ಅಂದಂತೆ. ಆ ಮೀನುಗಾರ ತನ್ನ ಬಲೆಯನ್ನು ಅಲ್ಲೇ ಬಿಸಾಕ್ಬಿಟ್ಟು ಹೊಂಟ್ಬಿಟ್ಟು ಅವನ ಹಿಂದೆ. ಅವನು ಯಾರು ಅಂತ ಕೇಳಿಲ್ಲ, ಏನು ಅಂತ ಕೇಳಿಲ್ಲ, ಮಾತೇ ಇಲ್ಲ. ಊರಲ್ಲಿ ಹಿಂಗೆ ಹೋಗ್ತಾ ಇದ್ದಾನೆ. ಊರು ದಾಟಿ ಹೋಗುವಾಗ ಯಾರೋ ಬಂದು ಹೇಳಿದ್ರಂತೆ, Andreas, your father is dead, ನಿಮ್ಮಪ್ಪ ಸತ್ವದ ಬಾ ಅಂತ. ಇವನು ಅವನು ಯಾವನು ಅಂತ ಗೊತ್ತಿಲ್ಲ. ಅವನು ಕೇಳ್ತಾನೆ, ನಾ ಮನೆಗೆ ಹೋಗ್ಲಾ? ನೋಡಿ ಹೇಗಿದೆ, ಭೇಟಿಯಾಗ 5 ನಿಮಿಷ ಆಗಿಲ್ಲ ಇನ್ನಾನು, ಮನೆಗೆ ಹೋಗ್ಲಾ, ನಮ್ಮ ಅಪ್ಪ ಸಿತ್ರಂತೆ ಅಂತ. Don't worry about the dead, worry about the living ಅಂದ ಅವನು. ಹೊರಟೆ ಬಿಟ್ಟು ಅವನ ಹಿಂದೆ. He became the first disciple of Jesus Christ. Andreas was the first disciple of Jesus Christ. ಅದು ಹೇಳ್ತಾರಲ್ಲ, is an honour to be a disciple of Christ and to be the greater honour to be the first disciple of Jesus Christ.
ಅದೇ ರೀತಿ ಆದದ್ದು ವಿವೇಕಾನಂದರಿಗೆ. ಕಮ್ಯುನಿಕೇಶನ್ ಇಲ್ಲ ಅಲ್ಲಿ, ಮಾತೇ ಇಲ್ಲ, ಕಮ್ಯೂನಿಯನ್ ಅದು. ಹತ್ರಾಸಲ್ಲಿ ಇದ್ದಾರೆ, ಸ್ಟೇಷನ್ನಲ್ಲಿ ಕೂತಿದ್ದಾರೆ. ಅಲ್ಲೋ ಸ್ಟೇಷನ್ ಮಾಸ್ತರು ಸಣ್ಣ ಹುಡುಗ ಶರಶ್ಚಂದ್ರ ಗುಪ್ತಾ ಅಂತೇಳಿ, ಅವ್ನು ನೋಡ್ದ, ಈ ಪ್ರಭಾವಶಾಲಿ ಕಣ್ಣುಗಳನ್ನು ನೋಡಿದ. ಈ ಕಣ್ಣೆಲ್ಲೋ ನಾನು ಕನಸಲ್ಲಿ ನೋಡಿದ್ದೀನಿ ಅಂದ. ಗುರುಗಳೇ ನಮ್ಮ ಮನೆಗೆ ಬನ್ನಿ ಅಂದ. ಎಲ್ಲಿ ನಿಮ್ಮ ಮನೆ? ಮನೆ ಹಿಂದೆ. ಅವ್ರು ಹೇಳಿದ್ರು ಬರ್ತೀನಪ್ಪ, ಕಂಡೀಷನ್ನು, ನಾಳೆ ಹೋಗೋದು ಟಿಕೆಟ್ ಕೊಡಿಸ್ಬೇಕು ನೀನೇ ನನ್ನ ಮುಂದಿನ ಸ್ಟೇಷನ್ಗೆ. ಆಯಿತು ಅಂದ. ಕರ್ಕೊಂಡೋದ, ಸ್ನಾನ ಮಾಡಿ ಅಂದ. ಸಿಗ್ನಲ್ ಕೊಟ್ಟು ಬರ್ತೀನಿ, ಒಂದು ಟ್ರೈನ್ ಬರ್ತಾ ಇದೆ ಅಂತ. ಇವ್ರು ಸ್ನಾನ ಗೀನ ಮಾಡಿ ವಿಭೂತಿ ಹಚ್ಕೊಂಡು ಜೋರಾಗಿ ಚಂದಾಗಿ ಹಾಡ್ಕೊಂಡು ಕೂತಿದ್ದಾರೆ ಇವರು. ಅದೊಂದು ಭಕ್ತಿಗೀತೆ ಇದ್ದದ್ದು ಪ್ರೇಮಗೀತೆ ಅಂದಂಗೆ ಅನಿಸ್ಬೇಕು. Let my beloved come to me with ash on her forehead ಅಂತ ಒಂದು ಹಾಡು ಹೇಳ್ಕೊಂಡು ಕೂತಿದ್ದಾರೆ ಇವರು. ಆ ಶರಶ್ಚಂದ್ರ ಗುಪ್ತಾ ಬಂದ, ಟ್ರೈನಿಗೆ ಸಿಗ್ನಲ್ ಕೊಟ್ಟು ನೋಡ್ದ. ಇವ್ರು ನೋಡಿ ಏನು ಅನಿಸ್ತಾನೆ, ಮತ್ತೆ ವಾಪಸ್ ಹೋದ. ಒಂದು ಗಂಟೆ ಬಿಟ್ಟು ಬಂದ. ಈ ಸಲ ಪಂಚೆ ಹೊಟ್ಕೊಂಡ್ ಬಂದಿದ್ದಾನೆ. ನಮಸ್ಕಾರ ಮಾಡ್ದ. ನಾ ಸ್ಟೇಷನ್ ಮಾಸ್ಟರ್ ಕೆಲಸಕ್ಕೆ ರಾಜೀನಾಮೆ ಕೊಟ್ಟಿದ್ದೀನಿ, ನಿಮ್ಮ ಜೊತೆಗೆ ಬರ್ತೀನಿ ಅಂದ. ಅವ್ರು ನನ್ನ ಹೊಟ್ಟೆನೇ ಕಷ್ಟ ಆಗಿದೆ ಮಾರೇ, ನಿನ್ನೊಂದಿಲ್ಲ ಕಾಪಾಡಲಿ ಅಂದ್ರು ಅವರು. ಫಸ್ಟ್ ಡಿಸೈಪಲ್ ಅವನೇ. ನೋಡಿ ಹೇಗಾಯ್ತು ಸದಾನಂದ ಅಂತ ಮೊದಲೇ ಶಿಷ್ಯ ವಿವೇಕಾನಂದರ ಮೊಟ್ಟ ಮೊದಲನೇ ಶಿಷ್ಯ ಸದಾನಂದ. ಅಲ್ಲಿಯೂ ಮಾತಿಲ್ಲ ರೀ. Is a communication ಅಲ್ಲೇ ಅಲ್ಲ, communion between the master and the disciple. ಅಂದ್ರೆ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಮಾತಾಡೋದು ಸಂವಹನ ಕ್ರಿಯೆ ಅಂತೀವಿ ನಾವು. ಮಾತಾಡದೆ ಮಾತಾಡಿದ್ದಕ್ಕಿಂತ ಹೆಚ್ಚು ಕೆಲಸ ಆಗುವಂಥದ್ದು. ಬುದ್ಧ ಮಹಾಕಾಶ್ಯಪಗಾದದ್ದು ಅದೇನೆ. ಮೊದಲನೇ ಶಿಷ್ಯ ಮಹಾಕಾಶ್ಯಪ ಪರೀಕ್ಷೆ ಮಾಡೋಕೆ ಬಂದವನು ಬುದ್ಧನ ಮುಂದೆ ಕೂತ್ಕೊಂಡ. ಬಂದಿದ್ದೇನೆ ನಿನ್ನ ತಪ್ಪ ನಿನ್ನ ಹತ್ರ ಶಾಸ್ತ್ರ ಚರ್ಚೆ ಮಾಡ್ಬೇಕು ನಾನು ಅಂತ. ಬುದ್ಧ ನಕ್ಬಿಟ್ಟ, ಕೂಡು ಇಲ್ಲಿ ಕೂಡು, ಬರ್ತದೆ ಹುಣ್ಣಿಮೆ ಬರ್ತದೆ, ಹುಣ್ಣಿಮೆ ದಿವಸ ಚರ್ಚೆ ಮಾಡೋಣಂತೆ ಅಂತ. ಅಲ್ಲಿ ಕೂತ ಬರೀ ನೋಡ್ತಾ ಇದ್ದಾನೆ, ಪಕ್ಕದ ಗಿಡದ ಬುಡ ಕೂತಿದ್ದಾನ ಅವನು. ಇಲ್ಲಿ ಬೋಧಿ ಕೆಳಗೆ ಕೂತಂತ ಬುದ್ಧ, ಸಾವಿರಾರು ಜನ ಬರ್ತಾರೆ, ನಮಸ್ಕಾರ ಮಾಡ್ತಾರೆ, ಇವನೇನು ಮಾತಾಡಲ್ಲ ಬಿಡಲ್ಲ, ಸಂತೋಷಪಟ್ಟು ಹೋಗ್ತಾರೆ, ತೃಪ್ತಿಯಿಂದ ಹೋಗ್ತಾರೆ. 8 ದಿವಸ ನೋಡ್ದ, ಹುಣ್ಣಿಮೆ ಬಂತು, ಬುದ್ಧ ಕರೆದ, ಬಾರಪ್ಪ ಚರ್ಚೆ ಮಾಡ್ಬೇಕಂದ್ಯಲ್ಲಪ್ಪ ಅಂತ. ಇವನು ಹೋಗ್ಬಿಟ್ಟು ಉದ್ದ ನಮಸ್ಕಾರ ಮಾಡಿ, ಚರ್ಚೆ ಮಾಡೋದೇನಿಲ್ಲ ಮಾರಯ್ಯ, ನನ್ನ ಶಿಷ್ಯನಾಗಿ ತೊಗೊಂಡ್ಬಿಡು ಅಂತ ಹೇಳ್ದ. ಮಾತಿಲ್ಲ, ಶಿಷ್ಯನಾಗಿ ತೊಗೊಂಡ್ಬಿಟ್ರು. ಎಷ್ಟು ಮಟ್ಟಿಗೆ ದೊಡ್ಡ ಶಿಷ್ಯ ಆದ ಅಂದ್ರೆ, ಅಲ್ಲಿ ಕತೆ ಹೇಳ್ತಾರೆ, ಬುದ್ಧನಿಗೆ ಹಸಿವೆ ಆದ್ರೆ ಮೊದಲು ಅವನಿಗೆ ಗೊತ್ತಾಗ್ತಿತ್ತಂತೆ. ಬುದ್ಧನಿಗೆ ಹಸಿವೆ ಆಗಿದೆ ಕೊಡಿ, ನೀರು ಕೊಡಿ, ಅವ್ನು ನೀರಡಿಕೆ ಆಗಿದೆ ಕೊಡಿ ಅಂತ ಇದ್ದಂತೆ. ಕೊನೆಗೆ ಅದ್ಭುತ ಅಂದ್ರೆ, ಒಂದ್ ದಿವಸ ಶ್ರಾವಸ್ತಿಯಿಂದ ಜನ ಬಂದು, ಬುದ್ಧ ನಮ್ಮ ಊರಿಗೆ ಬಂದಿಲ್ಲ, ನೀನು ಬಂದೇ ಇಲ್ಲ, ಬರಬೇಕು ಅಂತ ಕೇಳಿದ್ರಂತೆ. ಆಯ್ತು ನೋಡ್ತೀನಿ ಅಂದ ಅವನು. ತಕ್ಷಣ ಪಕ್ಕದಲ್ಲಿ ಕೂತಿದ್ನಲ್ಲ ಮಹಾಕಾಶ್ಯಪ, ಜೋರ್ ಜೋರ ನಗೋಕ್ ಶುರು ಮಾಡಿದ್ನಂತೆ. ಏನು ಉದ್ದಾಟತನ ಇದು, ಹಿಂಗೆ ನಗ್ತಾನೆ ಇವನು, ಯಾಕೆ ನಗ್ತೀಯ ಅಂತ ಕೇಳಿದ್ರಂತೆ. ಸುಮ್ಮನೆ ಹೇಳ್ತಾನೆ ಸಮಾಧಾನಕ್ಕೆ ನಿಮಗವನು, ಬುದ್ಧ ಬರಲ್ಲ, ಯಾಕಂದ್ರೆ 48 ತಾಸಿಗೆ ದೇಹ ಬಿಡ್ತಾನವನು, ಹಂಗೆ ಬರ್ತಾನೆ ಅಂದ್ರಂತೆ. ಅವ್ರು ಹೇಳಿದಂತೆ, ಅಯ್ಯೋ ಕರ್ಮ, ಇವನು ದೇಹ ಬಿಡ್ತೀನಿ ಅಂತ ಹೇಳ್ತಾನಲ್ಲ ಅಂತ. ಅವನು ಹಂಗೆ ಹೇಳಿದ್ರೆ ಅದೇ ಸರಿ ಅಂದ ಬುದ್ಧ. ಜನ ನೆರೆದ್ಬಿಟ್ರು, ಸಾವಿರಾರು ಜನ ನಿಂತ್ಕೊಂಡ್ರು. ಆ ನಿರ್ವಾಣ ಕ್ಷಣ ಕೊನೆವರೆಗೆ ಹೇಳಿ ಕನೆಕ್ಟ, ನಾನು ಈ ಹೊತ್ತಿಗೆ ದೇಹ ಬಿಡ್ತೀನಿ ಅಂತ ಬುದ್ಧ ದೇಹ ಬಿಟ್ಟ. ಬುದ್ಧ ದೇಹ ಬಿಟ್ಟ ಕ್ಷಣಕ್ಕೆ ಆ ಮರದ ಕೆಳಗಿದ್ದಂಥ ಮಹಾಕಾಶ್ಯಪನ ದೇಹ ಕೂಡ ಉರುಳಿ ಬಿದ್ದು ಹೋದ, ಸತ್ತು ಹೋದ ಅವನು. ಅದಕ್ಕೆ ಹೇಳ್ತಾರೆ, it is not a communication between the master and the disciple, it is a communion between the master and disciple. ಇಲ್ಲಿ ಆದದ್ದದು. ಪಾಲ್ ಬ್ರಂಟನ್ ಕೂತಿದ್ದಾನೆ, ಮಾತೇ ಇಲ್ಲ, ಅವನ ಪ್ರಶ್ನೆಗಳೆಲ್ಲ ಕರಗೋಯ್ತು ಅನ್ನೋದಕ್ಕೆ ಇವತ್ತು ನಿಲ್ಲಿಸೋಣ, ನಾಳೆ ಮತ್ತೆ ಮುಂದುವರ್ಸೋಣ. ನಮಸ್ಕಾರ.